ವೀರಶೈವ ಲಿಂಗಾಯತ ಪಂಚಮಸಾಲಿ ಟ್ರಸ್ಟ್ ಮತ್ತು ಕರ್ನಾಟಕ ರಾಜ್ಯ ಜಿಲ್ಲಾ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘ ಜಂಟಿ ಆಶ್ರಯದಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮನ 201ನೇ ವಿಜಯೋತ್ಸವ ಹಾಗೂ ಸಮುದಾಯ ಭವನದ ಅಡಿಗಲ್ಲು ಸಮಾರಂಭ, ಈ ಎಲ್ಲ ಸಮಾರಂಭಗಳ ದಿವ್ಯ ಸಾನ್ನಿಧ್ಯ ವಹಿಸಿ ಈ ತಾನೇ ನಮ್ಮೆಲ್ಲರಿಗೂ ಕೂಡ ಆಶೀರ್ವಚನವನ್ನು ಕೊಟ್ಟಿರುವಂತಹ ಪರಮಪೂಜ್ಯ ಜಗದ್ಗುರು ಶ್ರೀ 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 ವಚನಾನಂದ ಮಹಾಸ್ವಾಮಿಗಳು ಪಾದಗಳಲ್ಲಿ ನಮಸ್ಕರಿಸಿ, ಹಾವೇರಿಯ ಹುಕ್ಕೇರಿ ಮಠದ ಪರಮ ಪೂಜ್ಯರು ಶ್ರೀಮನ್ ನಿರಂಜನ ಸ್ವರೂಪಿ ಸದಾಶಿವ ಮಹಾಸ್ವಾಮಿಗಳ ಪಾದಗಳನ್ನು ನಮಸ್ಕರಿಸಿ, ಇವತ್ತಿನ ಈ ಸಮಾರಂಭದಲ್ಲಿ ಭಾಗವಹಿಸಿ ಕಿತ್ತೂರಾಣಿ ಚೆನ್ನಮ್ಮ ವೃತ್ತದ ಭೂಮಿ ಗುದ್ಲಿ ಪೂಜೆ ನೆರವೇರಿಸಿರುವಂತಹ ಹಾವೇರಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ಉಪಸಭಾಪತಿಗಳು ಆದಂತಹ ಆತ್ಮೀಯರಾದಂತಹ ಶ್ರೀ ರುದ್ರಪ್ಪ ಲಮಾಣಿಯವರೇ ಹಾಗೂ ಹಿರಿಯರಾದಂತಹ ಶ್ರೀ PC Umapathi, ಪ್ರಧಾನ ಕಾರ್ಯದರ್ಶಿಗಳು ಲಿಂಗಾಯತ ಪಂಚಮಸಾಲಿ ಪೀಠ ಹರಿಹರ, PD Shirur ಅವರೇ, ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಅಗಡಿ ಅವರೇ ಹಾಗೂ ಸೋಮಣ್ಣ ಬೇವಿನಮರದವರೇ, ಬಸವರಾಜ್ ವೀರಾಪುರ್ ಅವರೇ ಮತ್ತು ಮಾಜಿ ಶಾಸಕರು ಆತ್ಮೀಯರಾದಂತಹ ನೆಹರು ಓಲೇಕರ್ ಅವರೇ, ಮಂಜುನಾಥ್ ನಮ್ಮ ಹಿರಿಯರು ಮಾರ್ಗದರ್ಶಕರಾದಂಥ ಮಂಜುನಾಥ್ ಕುನ್ನೂರ್ ಅವರೇ, ತಿಪ್ಪಣ್ಣ ಬಳ್ಳಾರಿ ಅವರೇ ಹಾಗೂ ಜಿಲ್ಲಾಧಿಕಾರಿಗಳಾದಂತಹ ವಿಜಯ ಮಹಾಂತೇಶ್ ದಾನಮ್ಮನವರೇ, ಸಂಜೀವ್ ನೀರಲ್ಗಿ ಅವರೇ, ಗಾಜಿಗೌಡ್ರೆ, ಮೈದೂರವರೇ ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರೇ ಮತ್ತು ಜಿಲ್ಲಾ ವೀರಶೈವ ಪಂಚಮಸಾಲಿಯ ಎಲ್ಲ ಹಿರಿಯರೇ, ಮುಖಂಡರೇ, ನೆರೆದಿರುವಂತಹ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮ ಸ್ನೇಹಿತರೆ, ಸಮಯ ಹೆಚ್ಚಾಗಿದೆ. ಸುಮಾರು 2 ತಾಸು ತಾವು ಮೆರವಣಿಗೆಯಲ್ಲೆಲ್ಲ ಭಾಗವಹಿಸಿ ಬಂದಿದ್ದೀರಿ. ಹೀಗಾಗಿ ಹೆಚ್ಚಿಗೆ ಸಮಯ ತೆಗೆದುಕೊಳ್ಳದೆ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಬಗ್ಗೆ ಈಗಾಗಲೇ ವಚನಾನಂದ ಶ್ರೀಗಳು ಎಲ್ಲವನ್ನು ಕೂಡ ಹೇಳಿದ್ದಾರೆ ಮತ್ತು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ವೀರರಾಣಿ ಕಿತ್ತೂರು ಚೆನ್ನಮ್ಮ ಒಂದು ವೈಶಿಷ್ಟ್ಯ ಏನು ಅಂತಂದ್ರೆ, ಮಹಾರಾಣಿಯಾಗಿ ಮಹಾರಾಜರಾಗಿ ಯುದ್ಧದಲ್ಲಿ ಮೊದಲು ಸೈನಿಕರು ಹೋಗ್ತಾರೆ, ಸೇನಾಪತಿಗಳು ಹೋಗ್ತಾರೆ, ಎಲ್ಲ ಹೋಗ್ತಾರೆ, ಕೊನೆಗೆ ರಾಜ ಹೋಗ್ತಾರೆ. ಆದ್ರೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ಹಂಗಲ್ಲ. ಮೊದಲು ವೀರರಾಣಿ ಕಿತ್ತೂರು ಚೆನ್ನಮ್ಮನೇ ಮೊದಲು ಹೋಗಿ ಯುದ್ಧದಲ್ಲಿ ಪ್ರಾರಂಭ ಮಾಡಿದ್ರು. ಅಂದ್ರೆ ಮುಂದೆ ನಿಂತು ಒಂದು ನಾಯಕತ್ವವನ್ನ ಯುದ್ಧ ಭೂಮಿಯಲ್ಲಿ ಕೊಟ್ಟಿರುವಂತ ಏಕೈಕ ಮಹಿಳೆ ವೀರರಾಣಿ ಕಿತ್ತೂರು ಚೆನ್ನಮ್ಮ.
ಅವಳನ್ನ ಬೈಲಹೊಂಗಲ ಜೈಲಿನಲ್ಲಿ ಹಾಕಿದಾಗ ಪ್ರತಿ ದಿವಸ ಬ್ರಿಟಿಷರು ಅವರ ನೈತಿಕ ಸ್ಥೈರ್ಯವನ್ನು ಕುಗ್ಗಿಸುವಂತ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ರು. ಆದ್ರೆ ಎಂದೂ ಕೂಡ ಕುಗ್ಗಿರ್ಲಿಲ್ಲ. ಆದ್ರೆ ಸಂಗೊಳ್ಳಿ ರಾಯಣ್ಣ ಯಾವಾಗ ಸೆರೆ ಸಿಕ್ಕ ಅಂತ ಸುದ್ದಿ ಬಂತು, ಆವಾಗ ತನ್ನ ಆತ್ಮ ಆಹುತಿಯನ್ನು ತಾನು ಮಾಡಿಕೊಂಡ. ಅಂದ್ರೆ ನಂಬಿಕೆಯನ್ನ ಇಟ್ಟು ಯಾವ ರೀತಿ ತನ್ನ ಸಂಸ್ಥಾನವನ್ನ ಕಾಪಾಡಿಕೊಳ್ತಿದ್ಲು ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋದು ಸುಲಭ ಇರಲಿಲ್ಲ, ಆದ್ರೆ ಕೊನೆಗೆ ಮೋಸಕ್ಕೆ ಬಲಿಯಾದ. ಇದೆಲ್ಲವೂ ಕೂಡ ಇತಿಹಾಸದಲ್ಲಿ ನಮಗೆ ಪ್ರೇರಣೆ ವೀರರಾಣಿ ಕಿತ್ತೂರು ಚೆನ್ನಮ್ಮ. ಅವಳು ಇಡೀ ದೇಶಕ್ಕೆ ಪ್ರೇರಣೆ ಕೊಡುವಂತ ಶಕ್ತಿ ಇದೆ. ಅದಕ್ಕಾಗಿಯೇ ಪಾರ್ಲಿಮೆಂಟ್ನಲ್ಲಿ ಇವತ್ತು ನಾವು ಅತ್ಯಂತ ಗೌರವದಿಂದ ಅವಳ ಮೂರ್ತಿಗೆ ತಲೆ ಬಾಗ್ತಾ ಇದ್ವಿ ಪ್ರತಿ ದಿವಸ. ನಾನು ಬೆಳಗಾವಿನ ಉಸ್ತುವಾರಿ ಸಚಿವನಾಗಿದ್ದೆ. ಆ ಸಂದರ್ಭದಲ್ಲಿ ಅವಾಗ ಕಿತ್ತೂರು ಜ್ಯೋತಿ ಅಲ್ಲೇ ಬೆಳಗಾಂ ಜಿಲ್ಲೆಯಲ್ಲಿ ಸುತ್ತಿ ಕಿತ್ತೂರಿಗೆ ಬರ್ತಾ ಇತ್ತು. ನಾ ಹೇಳಿದೆ, ಕಿತ್ತೂರು ಚೆನ್ನಮ್ಮನ ಬೆಳಗಾಂ ಜಿಲ್ಲೆಗೆ ಸೀಮಿತ ಮಾಡಬೇಡ್ರಿ ಅಂತ ಹೇಳಿ ಕಿತ್ತೂರು ಚೆನ್ನಮ್ಮನ ಜ್ಯೋತಿಯನ್ನ ಬೆಂಗಳೂರುವರೆಗೂ ಪ್ರತಿ ವರ್ಷ ತಗೊಂಡು ಹೋಗಿ ವಾಪಸ್ ಕಿತ್ತೂರು ತರುವಂತಹದ್ದನ್ನ ನಾವು ತೀರ್ಮಾನ ಮಾಡಿದ್ವಿ. ಈಗ ಅದು ನಡೀತಾ ಇದೆ. ಮತ್ತು ಅವತ್ತು ನಮ್ಮ ನಾಯಕರಾದಂತಹ ಸನ್ಮಾನ್ಯ ಯಡಿಯೂರಪ್ಪನವರು 8 ಕೋಟಿ ರೂಪಾಯಿನ ಕಿತ್ತೂರು ಚೆನ್ನಮ್ಮನ ಕೋಟೆಯ ಅರಮನೆಗೆ ಇವತ್ತು ಕೊಟ್ಟಿರುವಂತಹದ್ದು ಈ ಸಂದರ್ಭದಲ್ಲಿ ನಾನು ಸ್ಮರಣೆಯನ್ನ ಮಾಡ್ತೇನೆ. ಅಂತ ಮಹಾರಾಣಿಯ ನೆನಪನ್ನ ಸದಾಕಾಲ ನಮ್ಮ ಯುವಕರಿಗೆ ಕೊಡ್ಬೇಕಂತ ಹೇಳಿ ಇಂಥ ಜಯಂತ್ಯೋತ್ಸವ ಬಹಳ ಮುಖ್ಯವಾಗಿ ಆಚರಣೆಯನ್ನು ಮಾಡ್ತಾ ಇದ್ದೀರಿ. ನಿಮ್ಮ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಎರಡನೇದಾಗಿ, ಸಮಾಜ ವೃತ್ತಿ ಆಧಾರಿತವಾಗಿರುವಂತಹ ಸಮಾಜ. ಪಂಚಮಸಾಲಿ ಅಂದ್ರೆ 5 ಕಸಬುಗಳನ್ನು ಮಾಡುವಂತಹ ಸಮಾಜ ಮೂಲಭೂತವಾಗಿ. ಅವೆಲ್ಲವೂ ಕೂಡ ಕೃಷಿ ಆಧಾರಿತವಾಗಿರುವಂತಹ ಸಮಾಜ. ಈ ಕೃಷಿ ಇದರ ಒಂದು ವೃತ್ತಿಯನ್ನ ಮಾಡುವಂತ ರೈತರು ಅನಿಶ್ಚಿತೆಯ ಬದುಕನ್ನ ಬದುಕ್ತಾರೆ. ಭೂಮಿ ಮೇಲೆ ನಂಬಿಕೊಂಡಿರುವಂತಹ ಬದುಕು ಒಮ್ಮೊಮ್ಮೆ ಬಹಳ ಚೆನ್ನಾಗಿರ್ತದೆ, ಒಮ್ಮೆ ಇರುವುದಿಲ್ಲ. ಯಾಕಂದ್ರೆ ಗಾಳಿ ಮಳೆಗೆ ಅವಲಂಬಿತವಾಗಿದೆ, ಬಯಲಿನಲ್ಲಿ ಬದುಕಿದೆ.
ಮಳೆ ಬಂದ್ರೆ ಬೆಳೆ ಬರ್ತೈತಿ ಗೊತ್ತಿಲ್ಲ, ಬೆಳೆ ಬಂದ್ರೆ ರೇಟ್ ಬರ್ತೈತಿಲ್ಲ ಗೊತ್ತಿಲ್ಲ, ಅನಿಶ್ಚಿತೆಯ ಬದುಕಿದೆ. 80% ಈ ಸಮಾಜದ ಜನ ರೈತರಿದ್ದಾರೆ. ಹೀಗಾಗಿ 21ನೇ ಶತಮಾನ ಜ್ಞಾನದ ಶತಮಾನ. ಯಾರ ಹತ್ರ ಜ್ಞಾನ ಇದೆಯೋ ಅವ್ರು ಜಗತ್ತನ್ನು ಆಳ್ತಾ ಇದ್ದಾರೆ. ಸಮಾಜದಲ್ಲಿ ಯುವಕರು ಸಾಕಷ್ಟು ಮುಂದೆ ಹೋಗಿದ್ದಾರೆ ಈಗಾಗಲೇ. ಆದರೆ ದೊಡ್ಡ ಪ್ರಮಾಣದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಸಮಾಜದ ಯುವಕರು ಬಹಳ ಮುಂದೆ ಬರಬೇಕು. ಮುಂದೆ ಬರ್ಬೇಕಾದ್ರೆ ವಿದ್ಯೆಯನ್ನು ಕಲಿಬೇಕು. ಮನುಷ್ಯನಿಗೆ ಮುಂದೆ ಬರ್ಬೇಕಾದ್ರೆ ಎರಡು ಬಹಳ ಮುಖ್ಯ, ಒಂದು ಜ್ಞಾನ, ಇನ್ನೊಂದು ಜ್ಞಾನ. ಜ್ಞಾನ ಅಂದ್ರೆ ನಾಲೆಜು, ಧ್ಯಾನ ಅಂದ್ರೆ ಮೆಡಿಟೇಷನ್. ಇವೆರಡು ಕೂಡ ಬಹಳ ಮುಖ್ಯ. ಇದೆರಡು ಆಗ್ಬೇಕಾದ್ರೆ ಒಂದು ವಿದ್ಯಾ ಸಂಸ್ಕಾರ, ಒಂದು ಧಾರ್ಮಿಕ ಸಂಸ್ಕಾರ, ಇವೆರಡು ಕೂಡ ನಾವು ಮಕ್ಕಳಲ್ಲಿ ಕಲಿಸಿ ಯಾವ ಸಮಾಜದಲ್ಲಿ ವಿದ್ಯಾವಂತರು ಇರ್ತಾರೋ, ಯಾವ ಸಮಾಜದಲ್ಲಿ ಸಂಸ್ಕಾರವಂತರು ಇರ್ತಾರೋ ಆ ಸಮಾಜಕ್ಕೆ ಒಳ್ಳೆ ಭವಿಷ್ಯ ಇದೆ. ಆ ಕೆಲಸ ನಾವೆಲ್ಲರೂ ಸೇರಿ ಮಾಡುವಂತ ಅವಶ್ಯಕತೆ ಇದೆ. ಮತ್ತು ನಾವೆಲ್ಲರೂ ಕೂಡ ಒಂದಾಗಿ ಒಗ್ಗಟ್ಟಾಗಿ ಹೋಗುವಂತ ಕೆಲಸ ಆಗ್ಬೇಕು. ಸಮಾಜ ಕೆಲಸ ಮಾಡುವಾಗ ಅಭಿಮಾನಪೂರ್ವಕ ಸಮಾಜ ಕೆಲಸ ಮಾಡಬೇಕು. ನಾಡು ಕಟ್ಟುವಂತಹ ಕೆಲಸದಲ್ಲಿ ನಾವೆಲ್ಲರೂ ನಾಡು ಕಟ್ಟುವಂತ ಕೆಲಸ ಮಾಡಬೇಕು. ದೇಶದ ರಕ್ಷಣೆ, ದೇಶವನ್ನ ಕಟ್ಟುವಂತ ಕೆಲಸದಲ್ಲಿ ನಾವೆಲ್ಲರೂ ದೇಶ ಕಟ್ಟುವಂತ ಕೆಲಸ. ಈ ಸಮಾಜದ ಒಬ್ಬ ಯುವಕ ಸಮಾಜವನ್ನು ಕಟ್ಟಬಲ್ಲ, ನಾಡನ್ನು ಕಟ್ಟಬಲ್ಲ, ದೇಶವನ್ನು ಕಟ್ಟಬಲ್ಲ ಅನ್ನುವಂಥದ್ದು ಶಕ್ತಿ ಈ ಸಮಾಜಕ್ಕಿದೆ, ಅದನ್ನು ತೋರಿಸ್ಬೇಕು. ಈ ಸಮಾಜ ನಮಗೆ ಬಹಳಷ್ಟು ಪ್ರೀತಿ, ವಿಶ್ವಾಸ, ಸಹಾಯ, ಸಹಕಾರ ಬಹಳಷ್ಟು ಕೊಟ್ಟಿದೆ. ನಾನು ಎಂದೂ ಕೂಡ ಜೀವನದಲ್ಲಿ ಅದನ್ನು ಮರೆಯಕ್ಕೆ ಸಾಧ್ಯನೇ ಇಲ್ಲ. ನಾನು ಚಿರಋಣಿಯಾಗಿದ್ದೇನೆ. ನಾವು ಮಾಡುವಂತ ಕೆಲಸ ಅಲ್ಪ, ಆ ಪ್ರೀತಿ ಮುಂದೆ ಬಹಳ ಅಲ್ಪ. ಇದು ಯಾವುದೇ ಸಮಾಜ ಯಾರಿಗಾದ್ರೂ ಸಹಾಯ ಮಾಡಿದ್ರು ಕೂಡ ಅಥವಾ ಸಾರ್ವಜನಿಕ ಸಹಾಯ ಮಾಡಿದ್ರು ಕೂಡ ಆ ಒಂದು ಆಶೀರ್ವಾದದ ಶಕ್ತಿ ಅದು ದೊಡ್ಡದು. ನನ್ಗೋಸ್ಕರ ಅಂತ ಎಲ್ಲರಿಗೂ ಇದು ಇದೆ. ಯಾವ ರೀತಿ ಕೃಷ್ಣ ಯಾರ ಮೇಲೆ ಹೆಚ್ಚಿಗೆ ಪ್ರೀತಿ ಇದೆ ಅಂತ ಹೇಳಿ ಸತ್ಯಭಾಮ ಮತ್ತು ತುಳಸಿನ ನಮ್ಮ ಸತ್ಯಭಾಮ ಮತ್ತು ತುಳಸಿಯಲ್ಲಿ ಇರ್ತಾರಲ್ಲಪ್ಪ, ಇಬ್ಬರ ನಡುವೆ ಇದಾಗುತ್ತೆ. ರುಕ್ಮಿಣಿ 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 ಸತ್ಯಭಾಮ ಮಹಾರಾಣಿ ಎಲ್ಲ ವಜ್ರ ವೈಡೂರ್ಯನ್ನೆಲ್ಲ ತಕಡಿಗಿಡ್ತಾಳ, ಕೃಷ್ಣನ್ ಕುಂದರ್ಸ್ತಾಳ, ತಕಡಿ ಮೇಲೆ ಹೇಳೋದಿಲ್ಲ. ರುಕ್ಮಿಣಿ ಮೂರು ಎಲಿಯನ್ನು ಇಡ್ತಾಳ, ಪೂಜೆ ಮಾಡಿ ಕೃಷ್ಣ ಮೇಲೆ ಹಾರ್ತಾನೆ. ಹಂಗ ನೀವು ತೋರಿಸಿರುವಂತ ಪ್ರೀತಿ ವಿಶ್ವಾಸ ಬಹಳ ದೊಡ್ಡದು ಅಂತ ಹೇಳಕ್ ಇಷ್ಟಪಡ್ತೀನಿ.
ಇಲ್ಲಿ ಈಗ ನಾನು ಲೋಕಸಭಾ ಸದಸ್ಯನಾಗಿದ್ದೆ, ಅಲ್ಲಿ ವಿಧಾನಸಭಾ ಸದಸ್ಯನಿದ್ದೆ. ಸೀಮಿತವಾಗಿ ಅಲ್ಲಿ ನಾವು ನಮ್ಮ ಕ್ಷೇತ್ರದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿದ್ದೇವೆ. ಇಲ್ಲಿ ಲೋಕಸಭಾ ಸದಸ್ಯನಾಗಿ ಇಲ್ಲಿ ದೊಡ್ಡ ಜವಾಬ್ದಾರಿ ನಮ್ಮ ರುದ್ರಪ್ಪಣ್ಣ ತಗೊಂಡಿದ್ದಾರೆ. ಬಹಳ ಸಂತೋಷ ಆಗಿದೆ. ಮತ್ತು ಈ ಜಾಗ ಕೊಡೋದಕ್ಕೆ ಪಾರಸ್ ಅವ್ರನ್ನ ಒಪ್ಪಿಸಿದ್ದು ನಮ್ಮ ನೆಹರು ಓಲೇಕಾರರು ಅಂತ ಹೇಳಕ್ಕೆ ಇಚ್ಛೆ. ನಂಗೆ ನೆನಪಿದೆ, ನಾನು ಆ ಸಂದರ್ಭದಲ್ಲಿ ಅವ್ರ ಹಿರಿತನದಲ್ಲಿ ಇದು ಒಪ್ಪಿಗೆ ಆಗುವಂತ ಕೆಲಸ ಆಯಿತು. ಮತ್ತು ಪಾರಸ್ ಅವ್ರಿಗೆ ನಾನು ವಿಶೇಷವಾಗಿರೋ ಅಭಿನಂದನೆ, ನೇರವಾಗಿ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಈಗ ಅದನ್ನ ಕಟ್ಟಡ ಕಟ್ಟುವಂತ ಕೆಲಸ ಇದೆ. ನಾನು ಮೊನ್ನೆ ನಮ್ಮ ಪುಂಡಲೀಕಪ್ಪಣ್ಣ ಬಂದಾಗ ಹೇಳಿದೆ, ಎಲ್ಲಾರು ಸಹಕಾರನೂ ತಗೊಳ್ರಿ ಅಂತ ಹೇಳಿದ್ದೇನೆ. ಮತ್ತೆ ಯಾರು ಸಹಕಾರ ತಗೋಬೇಕಂತ ಎಲ್ಲ ಹೇಳಿದ್ದೇನೆ ಅವ್ರಿಗೆ. ಆ ಕೆಲಸ ಅವ್ರು ಮಾಡ್ತಾರಂತ ವಿಶ್ವಾಸ ನನಗಿದೆ. ಈಗಾಗಲೇ 25 ಲಕ್ಷ ರೂಪಾಯಿ ನಮ್ಮ ಶಿವಾನಂದ ಪಾಟೀಲ್ರು, ಅವರು ನಮ್ಮ ಬಹಳ ಹಳೆಯ ಆತ್ಮೀಯ ಸ್ನೇಹಿತರು, ಶಿವಾನಂದ್ ಅವರು ಕೊಟ್ಟಿದ್ದಾರೆ. ಅವರಿಗೆ ಹಾವೇರಿ ಸಮಾಜ ವತಿಯಿಂದ ನಾನು ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ನನ್ನ ಲೋಕಸಭಾ ನಿಧಿಯಿಂದ ಎಷ್ಟು ಸಾಧ್ಯ ಇದೆಯೋ ಅತಿ ಹೆಚ್ಚು ಲೋಕಸಭಾ ನಿಧಿಯಿಂದಲೂ ಕೂಡ ನಾನು ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ವೀರರಾಣಿ ಕಿತ್ತೂರು ಚೆನ್ನಮ್ಮನ 201ನೇ ವಿಜಯೋತ್ಸವಕ್ಕೆ ಅಭಿನಂದನೆಯನ್ನು ಸಲ್ಲಿಸಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.